3 ವರ್ಷ ಆ ಮಗುನ ಒಂದ್ ಹಂತದಲ್ಲಿ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಆ ಮಗುನ ಬೆಳೆಸಿದಂತ ತಾಯಿಗೆ ಇವತ್ತು ಯಾವ ರೀತಿ ಯಾತನೆ ಆಗ್ತಕ್ಕಂಥದ್ದು, ಅದನ್ನ ಅವ್ರಿಗೇನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಹಳಷ್ಟು ಜನ ಮಹಿಳೆಯರಿದ್ದಾರೆ ಅಲ್ಲಿ, ಅವರೆಲ್ಲ ಇದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಯಾರು ಪುರುಷರಿದ್ದಾರೆ ಅವರು ಕೂಡ ಹೆಂಡತಿರ್ತಾರೆ, ಮಕ್ಳಿರ್ತಾರೆ. ಆ ಒಂದು ಇದು ಅವ್ರ ಮಕ್ಕಳಿಗಾದ್ರೆ ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಮಂಡ್ಯದಲ್ಲಿ ಆಗಿರ್ತಕ್ಕಂಥ ಒಂದು ಈ ದುರ್ಘಟನೆ ಇದೆಯಲ್ಲ, ಅದು ಯಾವ ತಾಯಂದಿರಿಗೂ ಕೂಡ ಈ ತರ ಆಗೋದ್ ಬೇಡ ಅಂತಕ್ಕಂಥದ್ದನ್ನ ನಾನು ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ತೀನಿ. ಮಂಡ್ಯ ವಿಚಾರ ಅದು ಬಹಳ ದುರಂತ ಯಾತನೆ, ಆ ತಾಯಿಯ ಯಾತನೆ ಇದೆಯಲ್ಲ, ಒಂದ್ ಮಗು ಆಗ್ಬೇಕಾದ್ರೆ ಇವತ್ತಿನ ಪರಿಸ್ಥಿತಿಗಳಲ್ಲಿ ಮದುವೆ ಆದ ನಂತರ ಆ ಮಗು ಡೆಲಿವರಿ ಆಗಿ ಮಗುಗೆ ಒಂದ್ ವರ್ಷ ತುಂಬಿಸೋಷ್ಟರಲ್ಲಿ 3 ಲಕ್ಷ ರೂಪಾಯಿ ಮೇಲೆ ಖರ್ಚು ಬೀಳುತ್ತೆ. ಒಂದ್ ತಾಳ್ಮೆ ಇರುತ್ತೆ ಪ್ರತಿಯೊಬ್ಬರಿಗೂ. ಆ ತಾಳ್ಮೆ ಕಳ್ಕೊಂಡಾಗ ನೀವು ಹಾಕಿರ್ತಕ್ಕಂಥ ಬಟ್ಟೆಗೂ ಕೂಡ ಗೌರವ ಕೊಡಲ್ಲ, ಆ ಸ್ಥಾನಕ್ಕೂ ಕೂಡ ಗೌರವ ಕೊಡಲ್ಲ, ಬಟ್ಟೆ ಹರಿದೋಗೋ ರೀತಿ ಹೊಡಿತಕ್ಕಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ ಅಂತಕ್ಕಂಥ ನಾನು ನೇರವಾಗಿ ಇಡೀ ರಾಜ್ಯದಲ್ಲಿ ಇವತ್ತಲ್ಲ ನಾಳೆ ಈ ಪರಿಸ್ಥಿತಿನ ಟ್ರಾಫಿಕ್ ಡಿಪಾರ್ಟ್ಮೆಂಟ್ ನೀವೇ ಅದಕ್ಕೆ ದಾರಿ ಮಾಡ್ಕೊಡ್ತೀರಿ. ಇದನ್ನ ಅದು ದಯವಿಟ್ಟು ಅದಕ್ಕೆ ಮಾಡ್ಕೊಂಬೇಡಿ. ಯಾಕಂದ್ರೆ ನೀವು ನಿಮ್ಮ ಮೇಲೆ ನಮ್ಗೆ ಕನಿಕರ ಇದೆ. ಹಗಲು ಇರುಳು ಮಳೆ ಬಂದ್ರು ಕೂಡ, ಆ ಬಿಸಿಲು ಬಂದ್ರು ಕೂಡ ಅಲ್ಲಿ ನಿಂತಿ ಒಣಗ್ತಾ ಇರ್ತೀರಿ, ಕೆಲಸ ಮಾಡ್ತಾ ಇರ್ತೀರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ರಾಜ್ಯದಲ್ಲಿ ಪೊಲೀಸ್ ವರಿಷ್ಠರೇನಿದ್ದಾರೆ, ನೀವು ದಯಮಾಡಿ ಆಗ್ತಕ್ಕಂಥ ಈ ತಪ್ಪುಗಳನ್ನ ಎಲ್ಲಿ ಆಗತ್ತೆ ರೀ, ಆಗ್ತಾನೆ ಇದೆ. ನೀವೇನ್ ವರಿಷ್ಠ ಪೊಲೀಸ್ ವರಿಷ್ಠರುಗಳು ಏನಿದ್ದೀರಿ, ಏನ್ ಮಾಡ್ತಾ ಇದೀರಿ ನೀವು? ಏನು ಮಾಡ್ತಾ ಇಲ್ಲ. ನೀವು ಬರ್ತೀರಿ, ಹೇಳ್ತೀರಿ, ಪನಿಷ್ಮೆಂಟ್ ಕೊಡ್ತೀರಿ. ಆ ಮಟ್ಟದ ಪನಿಷ್ಮೆಂಟ್ಸ್ಗಳು ಈಗ ಒಂದು 15-20 ವರ್ಷದ ಹಿಂದೆ ಆಗ್ತಿದ್ದಂತಹ ಪನಿಷ್ಮೆಂಟ್ಸ್ಗಳು ಈಗ ಆಗ್ತಾ ಇಲ್ಲ ಇವತ್ತೆಲ್ಲ. ಏನಂದ್ರೆ ಎಲ್ಲ ಕಮಿಟ್ಮೆಂಟ್, ಟೋಟಲಿ ಕಮಿಟ್ಮೆಂಟ್. ಇದೇ ರೀತಿ ನೀವು ಮಾಡ್ಕೊಂಡಿತ್ತು ಒಂದಲ್ಲ ಒಂದಿನ ನಿಮ್ಮನ್ನ ಆ ಪರಿಸ್ಥಿತಿಗೆ, ನಿಮ್ಮ ಪ್ರಾಣಕ್ಕೆ ಕುತ್ತು ಬರೋ ರೀತಿಯಲ್ಲಿ ಸಾರ್ವಜನಿಕರ ನಿಮ್ಮಲ್ಲಿ ದಾಳಿ ಮಾಡ್ತಕ್ಕಂಥದ್ದಕ್ಕೆ ನೀವೇ ದಾರಿ ಮಾಡ್ಕೊಡ್ತಾ ಇದ್ದೀರಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಂದು ಸಹನೆಗಳಿರುತ್ತೆ. ಏನಾಗಿದೆ ಅಂದ್ರೆ ವ್ಯವಸ್ಥೆ ತೀರಾ ಹದಗೆಟ್ಟೋಗಿದೆ ಇವತ್ತು. ನಾವು ಇಲ್ಲಿ ಯಾರನ್ನ ಆರೋಪಿ ನಂಬರ್ 1 ನಂಬರ್ 2 ಅಂತಕ್ಕಂಥದ್ದನ್ನ ಮಾಡೋದಕ್ಕಂಥದಕ್ಕೆ ಅದನ್ನ ಒಂದು ಊಹಿಸ್ಲಿಕ್ಕೂ ಕೂಡ ಅಸಾಧ್ಯವಾಗಿದೆ. ಯಾಕೆ ಅಂತ ಹೇಳಿದ್ರೆ ಮೊದಲನೇದಾಗಿ ನಾನು ನೇರವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ವಿಚಾರಕ್ಕೆ ಬರ್ತೀನಿ. ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಒಬ್ಬ ಇನ್ಸ್ಪೆಕ್ಟರು ಅಥವಾ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಅವ್ರೇನಾದರೂ ಒಂದು ಸ್ಟೇಷನ್ ಲಿಮಿಟ್ಸಿಗೆ ಬರಬೇಕು ಅಂತ ಹೇಳಿದ್ರೆ ಅವರಿಷ್ಟು ದುಡ್ಡು ಅಂತ ಹೇಳಿದಾನೆ ಕೊಟ್ಟೆ ಸ್ಟೇಷನ್ ಬರ್ತಕ್ಕಂಥ ವ್ಯವಸ್ಥೆ ಇವತ್ತಾಗಿದೆ. ಇದು ಯಾವತ್ತೂ ಇದನ್ನೇನು ಮುಚ್ಚಿಡ್ತಕ್ಕಂಥ ಸಂಗತಿಗಳೇನಲ್ಲ. ಹಾಗಾಗಿ ಏನಾಗಿದೆ ಅಂತ ಅಂದರೆ, ಈಗ ಇನ್ವೆಸ್ಟ್ಮೆಂಟ್ ಮಾಡಾದ್ಮೇಲೆ ಆ ಇನ್ವೆಸ್ಟ್ಮೆಂಟ್ ರಿಟರ್ನ್ಸ್ 1:3 ತೊಗೊಬೇಕಲ್ಲ ಅವರು, 1:3 ತೊಗೊಬೇಕಲ್ಲ. ಮೊದಲನೇದಾಗಿರ್ತಕ್ಕಂಥ ತಪ್ಪು ಇಲ್ಲಿ ಏನಂತ ಹೇಳಿದ್ರೆ, ಈಗ ಅವ್ರಿಗೆ ಪ್ರಶ್ನೆ ಮಾಡೋಂಗೂ ಇಲ್ಲ. ಈಗ ಏನಪ್ಪ ಈ ರೀತಿ ಎಲ್ಲ ಮಾಡ್ತೀರಾ ನೀವು ಅಂತ ಹೇಳಿದ್ರೆ, ಕೆಲವು ಡಿಪಾರ್ಟ್ಮೆಂಟ್ಲಿರ್ತಕ್ಕಂಥ ಸ್ನೇಹಿತರುಗಳು ಏನಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ಲಿ, ಅವ್ರಿಗೆ ನಾವು ಈ ಥರ ಆದಂಥ ಘಟನೆಗಳ ಸಂದರ್ಭದಲ್ಲಿ ಭಾಳಷ್ಟು ಅವ್ರಿಗೆ ವಿಚಾರಗಳನ್ನು, ಅವ್ರ ವಿವೇಚನೆಗಳನ್ನು ನಾವು ಹೇಳ್ತೀವಿ. ನಾವು ನೋಡಿ, ಸಾರ್ವಜನಿಕವಾಗಿ ನಿಮ್ಮ ಬಗ್ಗೆ ಈ ರೀತಿಯಾಗಿದೆ, ಈ ರೀತಿ ಮಾಡಬೇಡಿ ಅಂತ ಹೇಳಿದ್ದಾನೆ. ವಸೂಲಿ ಮಾಡೋ ಸಂದರ್ಭದಲ್ಲಿ ಏಕಾಏಕಿ ಮಧ್ಯ ರಸ್ತೆಗೆ ಬಂದ್ಬಿಡ್ತಾರೆ. ಇವತ್ತು ನೋಡಿ, ಇವತ್ತು ಅಲ್ಲಿ ಯಶಸ್ವಿನಿ ಐಶ್ವರ್ಯ ಪೆಟ್ರೋಲ್ ಬಂಕ್ ಹತ್ರ ಇದೆ ನೋಡಿ, ಅದು ಸಿಗ್ನಲ್ ಪಿನ್ ಪಾಯಿಂಟ್, ಅದು ವೆರಿ ಪಿನ್ ಪಾಯಿಂಟ್. ಅದು ಹೇಗೆ ಅಂತೇಳಿ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಬರ್ತಾರೆ, ಐಶ್ವರ್ಯ ಪೆಟ್ರೋಲ್ ಬಂಕ್ ವಿಜಯನಗರದ ಕಡೆ ಬರ್ತಾರೆ, ಸಿಟಿಯಿಂದ ಹೊರಗಡೆ ಕೊಡಗು ಹೋಗ್ತಕ್ಕಂಥವ್ರು, ಮಂಗಳೂರು ಹೋಗ್ತಕ್ಕಂಥವ್ರು ಹೆವಿ ಟ್ರಾಫಿಕ್ ಆ ಕಡೆ ಪಾಸ್ ಆಗುತ್ತೆ. ಮಡಿಕೇರಿ ಮಂಗಳೂರಿಂದ ಸಿಟಿಗೆ ಎಂಟ್ರಿ ಆಗ್ತಕ್ಕಂಥ ಟ್ರಾಫಿಕಲ್ಲಿ ಪಾಸ್ ಆಗುತ್ತೆ. ಇವು ಲಾರಿಗಳಿರುತ್ತೆ, ಬಸ್ಗಳಿರುತ್ತೆ, ಅದು ನಮ್ಮ KSRTC ಬಸ್ಗಳು ಬರ್ತಿರುತ್ತೆ, ಹಿಂದ್ಗಡೆ ಕಾರು, ಹಿಂದ್ಗಡೆ ಸ್ಕೂಟರ್ಗಳು ಬರ್ತಿರುತ್ತೆ. ಓಡ್ ಒಂದು ಸ್ಕೂಟರ್ ಗಡ್ಡ ಹಾಕ್ಬಿಡ್ತಾರೆ. ಅವನು ಇವ್ರು ಬಂದಿದ್ದು ನೋಡಿ, ಅವ್ನು ಫೈನ್ ಕಟ್ಟೋದು ಇನ್ನೊಂದು ಬೇರೆ ವಿಚಾರ. ಅವ್ರು ಬರೋ ಒಂದು ಇದನ್ನ ನೋಡಿದ್ರೆ ಪಾಪ ಅವರು ಎಷ್ಟೋ ಜನ ಅಮಾಯಕರುಗಳು ಬಿದ್ದಿರ್ತಕ್ಕಂಥ ಸಂಗತಿಗಳು ನಾವು ಕಾರಲ್ಲಿ ಕೂತ್ ಬರ್ಬೇಕಾದ್ರೆ ನೋಡಿದೀವಿ ನಾವು. ಹಾಗಾಗಿ ಸಾಕಷ್ಟು ಬಾರಿ ಅವ್ರು ಕೂಡ ಹೇಳಿದ್ವಿ ನಾವು. ಬಟ್ ಎಷ್ಟಲ್ಲಿ ಹೇಳ್ಬೋದು, ಉದಾಹರಣೆಗೆ ಮೊನ್ನೆ ಈಗಿರ್ತಕ್ಕಂಥ ನಮ್ಮ ಪೊಲೀಸ್ ಕಮಿಷನರ್ ಮೇಡಮ್ ಅವರು ಒಂದು ಸಾರ್ವಜನಿಕರ ಕುಂದುಕೊರತೆ ಸಭೆನ ಕರೆದಿದ್ರು. ಆ ಸಂದರ್ಭದಲ್ಲಿ ಕೂಡ ನಾನು ಅವ್ರಿಗೆ ಹೇಳಿದೆ, ಟ್ರಾಫಿಕ್ ವ್ಯವಸ್ಥೆ ಸಿಗ್ನಲ್ ಹದಗೆಟ್ಟಿದೆ, ಮತ್ತು ಬೇರೆ ಬೇರೆ ರೀತಿ ಮೈಸೂರಲ್ಲಿ ಸಮಸ್ಯೆ ಆಗ್ತಿದೆ. ಇಲ್ಲಿ ಇದೇ ಏನು ದಿವಾನ್ಸ್ ರೋಡಲ್ಲಿ ಆ ಸಿಗ್ನಲ್ ಈಗಾಗಲೇ ಈ ವರ್ಷದಲ್ಲಿ 2 ಜನ ಸತ್ತಿದ್ದಾರೆ, ಸದ್ಯಕ್ಕೆ ಒಂದು ಬ್ಯಾರಿಕೇಡ್ ಹಾಕಿದ್ರೆ ಏನೂ ಆಗಲ್ಲ ಅಂತೇಳಿ ಇನ್ನು 15 ದಿನ ಆಗಿಲ್ಲ, ಸೇಮ್ ಮಧ್ಯರಾತ್ರಿ ಆಕ್ಸಿಡೆಂಟ್ ಒಂದು ಸ್ಪಾಟ್ ಔಟ್ ಆಯಿತು. ಸ್ಪಾಟ್ ಔಟ್ ಆದಮೇಲೆ ಆ ಬ್ಯಾರಿಕೇಡ್ನ 3 ದಿನ ಹಾಕಿದ್ರು ಅಷ್ಟೇ. 3 ದಿನ ಆದಮೇಲೆ ಬ್ಯಾರಿಕೇಡ್ ಹಾಕೇ ಇಲ್ಲ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಯಾರೂ ಕೂಡ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಕ್ಕಂಥ ಇಚ್ಛಾಶಕ್ತಿ ಮೊದಲನೇದಾಗಿ ಯಾರಿಗೂ ಇಲ್ಲ. ಹಾಗಾಗಿ ಮಂಡ್ಯ ವಿಚಾರ ಮಾತಾಡೋಕೆ ಹೋಯ್ತು. ನಾನು ಯಾಕೆ ಮಾತಾಡೋದು ಈ ವಿಚಾರ ಅಂತ ಹೇಳಿದ್ರೆ, ಮಂಡ್ಯ ವಿಚಾರ ಅದು ಭಾಳ ದುರಂತ, ಯಾತನೆ, ಆ ತಾಯಿಯ ಯಾತನೆ ಇದೆಯಲ್ಲ. ಒಂದು ಮಗು ಆಗ್ಬೇಕಾದ್ರೆ ಇವತ್ತಿನ ಪರಿಸ್ಥಿತಿಗಳಲ್ಲಿ ಮದುವೆ ಆದ ನಂತರ ಆ ಮಗು ಡೆಲಿವರಿಯಾಗಿ ಮಗುಗೆ ಒಂದು ವರ್ಷ ತುಂಬಿಸೋಷ್ಟರಲ್ಲಿ 3 ಲಕ್ಷ ರೂಪಾಯಿ ಮೇಲೆ ಖರ್ಚು ಬೀಳುತ್ತೆ. ಹಾಸ್ಪಿಟ್ಲಿಗೆ ಹೋಗಿ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ಆ 9 ತಿಂಗಳು ತಾಯಿ ಗರ್ಭಿಣಿಲಿ ಇಟ್ಕೊಂಡು ಪೋಷಣೆ ಮಾಡೋದ ಸಂದರ್ಭದಲ್ಲಿ ಹಾಸ್ಪಿಟ್ಲಿಗೆ ಸುತ್ತಕ್ಕಂಥದ್ದು, ಡೆಲಿವರಿ ಆದಮೇಲೆ ಆ ಮಗುನ ಒಂದು ವರ್ಷ ಸಾಕಂಥದ್ರಲ್ಲಿ ಆ ಡಾಕ್ಟ್ರುಗಳು ಕೊಡ್ತಕ್ಕಂಥದ್ದು ಫೀಸ್ ಇರ್ಬೋದು, ವಗೇರೆ ಇರ್ಬೋದು, ಟ್ರೀಟ್ಮೆಂಟ್ ಇರ್ಬೋದು, ಕನಿಷ್ಠ 3 ಲಕ್ಷದ ಮೇಲೆ ಆಗುತ್ತೆ. ದುಡ್ಡು ಒಂದು ಕಡೆ ಇಟ್ಕೊಳ್ಳೋಣ ಬಿಡಿ, 9 ತಿಂಗಳು ಆ ತಾಯಿ ತನ್ನ ಹೊಟ್ಟೆಲಿ ಮಗುನ ಸಾಕಿ 3 ವರ್ಷ ಆ ಮಗುನ ಒಂದು ಹಂತದಲ್ಲಿ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಆ ಮಗುನ ಬೆಳೆಸಿದಂಥ ತಾಯಿಗೆ ಇವತ್ತು ಯಾವ ರೀತಿ ಯಾತನೆ ಆಗ್ತಕ್ಕಂಥದ್ದು, ಅದನ್ನು ಅವ್ರಿಗೇನು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಭಾಳಷ್ಟು ಜನ ಮಹಿಳೆಯರಿದ್ದಾರೆ ಅಲ್ಲಿ, ಅವರೆಲ್ಲ ಇದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಯಾರು ಪುರುಷರಿದ್ದಾರೆ ಅವರು ಕೂಡ ಹೆಂಡ್ತಿರಿರ್ತಾರೆ, ಮಕ್ಕಳಿರ್ತಾರೆ. ಆ ಒಂದು ಇದು ಅವ್ರ ಮಕ್ಕಳಿಗಾದರೆ ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಮಂಡ್ಯದಲ್ಲಿ ಆಗಿರ್ತಕ್ಕಂಥ ಒಂದು ಈ ದುರ್ಘಟನೆ ಇದೆಯಲ್ಲ, ಅದು ಯಾವ ತಾಯಂದಿರಿಗೂ ಕೂಡ ಈ ಥರ ಆಗೋದು ಬೇಡ ಅಂತಕ್ಕಂಥದ್ದನ್ನು ನಾನು ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ರಾಜ್ಯದಲ್ಲಿ ಪೊಲೀಸ್ ವರಿಷ್ಠರೇನಿದ್ದೀರಿ ನೀವು, ದಯಮಾಡಿ ಆಗ್ತಕ್ಕಂಥ ಈ ತಪ್ಪುಗಳನ್ನ ಎಲ್ಲಿ ಆಗತ್ತೆ ರೀ, ಆಗ್ತಾನೇ ಇದೆ. ನೀವೇನು ವರಿಷ್ಠರು, ಪೊಲೀಸ್ ವರಿಷ್ಠರುಗಳು ಏನಿದ್ದೀರಿ, ಏನು ಮಾಡ್ತಾ ಇದೀರಿ ನೀವು? ಏನು ಮಾಡ್ತಾ ಇಲ್ಲ ನೀವು. ಬರ್ತೀರಿ, ಹೇಳ್ತೀರಿ, ಪನಿಷ್ಮೆಂಟ್ ಕೊಡ್ತೀರಿ. ಆ ಮಟ್ಟದ ಪನಿಷ್ಮೆಂಟ್ಸ್ಗಳು ಈಗ ಒಂದು 15-20 ವರ್ಷದ ಹಿಂದೆ ಆಗ್ತಿದ್ದಂತಹ ಪನಿಷ್ಮೆಂಟ್ಸ್ಗಳು ಈಗ ಆಗ್ತಾ ಇಲ್ಲ ಇವತ್ತೆಲ್ಲ. ಏನಂದರೆ ಎಲ್ಲ ಕಮಿಟ್ಮೆಂಟ್, ಟೋಟಲಿ ಕಮಿಟ್ಮೆಂಟು. ಈ ರೀತಿ ಆಗ್ತಕ್ಕಂಥ ಏನಾಗುತ್ತೆ ಅಂತ ಹೇಳಿದ್ರೆ, ಸಾರ್ವಜನಿಕರು ಇದೇ ರೀತಿ ನೀವು ಮಾಡ್ಕೊಂಡೋಯ್ತು ಅಂತ ಹೇಳಿದ್ರೆ, ಒಂದಲ್ಲ ಒಂದಿನ ನಿಮ್ಮನ್ನ ಆ ಪರಿಸ್ಥಿತಿಗೆ, ನಿಮ್ಮ ಪ್ರಾಣಕ್ಕೆ ಕುತ್ತು ಬರೋ ರೀತಿಯಲ್ಲಿ ಸಾರ್ವಜನಿಕರೆಲ್ಲ ನಿಮ್ಮ ಮೇಲೆ ದಾಳಿ ಮಾಡ್ತಕ್ಕಂಥದ್ದಕ್ಕೆ ನೀವೇ ದಾರಿ ಮಾಡ್ಕೊಡ್ತಾ ಇದ್ದೀರಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದು ಒಂದು ಸಹನೆಗಳಿರುತ್ತೆ. ಬಹುಶಃ ಇಂಥ ದುರ್ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಮೈಸೂರಲ್ಲಿ ನೋಡಿ, ಇಲ್ಲಿ ವಿಜಯನಗರ ಯಶಸ್ವಿನಿ ಚೌಲ್ಟ್ರಿ ಮುಂದೆನೂ ಕೂಡ ಇದೇ ರೀತಿ ಒಂದು ಘಟನೆ ಆಯಿತು. ಒಂದು ಮಗು, ಒಂದು ವಿದ್ಯಾರ್ಥಿ ತಂದೆ ಮಗು ಇವೆಲ್ಲ ಅಲ್ಲೇ ಸ್ಥಳದಲ್ಲೇ ಆಕ್ಸಿಡೆಂಟ್ ಆಯ್ತದು. ಅಲ್ಲಿ ಸ್ಟ್ರೈಕ್ ಹೋರಾಟ ಮಾಡ್ಬೇಕಾದ್ರೆ ನಮ್ಮ ಶ್ರೀಧರ್ ಅಂತೇಳಿ ಕಾರ್ಪೊರೇಟರ್ ಅವರು ಕೂಡ ಹೋರಾಟ ಮಾಡಿದ್ರು. ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಯಾರು ಹೋರಾಟ ಮಾಡ್ತಾರೆ, ಹೋರಾಟ ಮಾಡಿದ್ರ ಮೇಲೆ ಕೇಸ್ ಹಾಕ್ಬಿಡ್ತೀರಿ. ಅಲ್ಲಿಗೆ ಸಾರ್ವಜನಿಕರು ಇಂಥ ಸಂದರ್ಭ ಇಂಥ ಈಗ ಮಂಡ್ಯದವ್ರು ನೋಡಿ ಪಾಪ ಎಷ್ಟು ಜನ, ಎಷ್ಟು ಹುಡುಗರುಗಳೆಲ್ಲ ಅದ್ರ ಬಗ್ಗೆ ವಿರೋಧವನ್ನು ನ್ಯಾಯಕ್ಕಾಗಿ ಅವರು ವಿರೋಧವನ್ನು ನ್ಯಾಯಕ್ಕಾಗಿ ಮತ್ತೆ ಯಾರಿಗಾಗಬಾರ್ದು ಅಂತ ಹೇಳಿದನ್ನು ವ್ಯಕ್ತಪಡಿಸಿದ್ದಾರೆ. ನಾನು ದಯಮಾಡಿ ಪೊಲೀಸ್ ವರಿಷ್ಠರಲ್ಲಿ ಮಾಡ್ತೀನಿ, ಇಂಥ ಸಂದರ್ಭದಲ್ಲಿ ಇಂಥ ವಿಚಾರಗಳನ್ನು ನೀವು ಒಂದು ತಡೆಗಟ್ಟಕ್ಕೋಸ್ಕರ ಅಂಥವ್ರ ಮೇಲೆ ಕೇಸ್ ಹಾಕೋದು ಬೇಡ. ಯಾಕೆಂತಂದರೆ ಇದೆಲ್ಲ ಬರ್ತಾ ಇದೆ ಇದು. ಹಾಗಾಗಿ ಈ ರೀತಿ ನೀವು ಮಾಡ್ಕೊಂಡೋದ್ರೆ ಒಂದಿನ ಸಾರ್ವಜನಿಕರು ನಿಮ್ಮ ಮೇಲೆ ಬೀಳ್ತಕ್ಕಂಥ ವ್ಯವಸ್ಥೆ ಆಗುತ್ತೆ ಅಂತಕ್ಕಂಥದ್ದು ಹೇಳ್ತಾ, ದಯಮಾಡಿ ಟ್ರಾಫಿಕ್ ಅಂತ ಇದೆಯಲ್ಲ, ಈ ಟ್ರಾಫಿಕ್ ಅಂತಕ್ಕಂಥ ವ್ಯವಸ್ಥೆನ ಭಾಳಷ್ಟು ತಮ್ಮ ಮನೆಯಲ್ಲಿ ತಮ್ಮ ಕುಟುಂಬದವ್ರಿಗೆ ಯಾವ ರೀತಿ ನೀವು ಟ್ರಾಫಿಕ್ ಡಿಪಾರ್ಟ್ಮೆಂಟವರು ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ಅಥವಾ ಕುಟುಂಬದವ್ರು ಹೊರಗಡೆ ಹೋಗ್ಬೇಕಾದ್ರೆ ನೀವು ಯಾವ ರೀತಿ ಅವ್ರ ವಿವೇಚನೆ ಹೇಳ್ತೀರಿ ಮತ್ತು ಅವ್ರ ಬಗ್ಗೆ ಯಾವ ರೀತಿ ನಿಗಾ ಇಡ್ತೀರಿ, ನಿಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಪೋಷಕರ, ಕುಟುಂಬದವ್ರಿಗೆ ಅದೇ ರೀತಿ ಪ್ರತಿಯೊಬ್ಬ ಸಾರ್ವಜನಿಕ ಬರ್ತಕ್ಕಂಥ ಹೋಗ್ತಕ್ಕಂಥವ್ರಿಗೆ ನೀವು ಭಾಳ ಅದೇ ಒಂದು ಸೂಕ್ಷ್ಮತೆಯಿಂದ ನೋಡ್ಕೋಬೇಕಾಗುತ್ತೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಫೈನ್ ಹಾಕಿ ಹಾಕೋದಕ್ಕೆ ಸಾಕಷ್ಟು ದಾರಿಗಳಿದೆ. ಈಗ ಇಂಥ ದುರ್ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಈಗ ಪೊಲೀಸ್ ವರಿಷ್ಠರುಗಳು ಈಗ 5-6 ವರ್ಷದ ಹಿಂದೆ ಇದ್ದಂತಹ ಅವ್ರ ಹೆಸರು ನಂಗೆ ಜ್ಞಾಪಕ ಬರ್ತಿಲ್ಲ, ಆದೇಶವನ್ನು ಮಾಡಿದರು. ಏನು ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ನೀವು ಅಡ್ಡ ಹಾಕಿದ್ದೇನೆ ಅವ್ರಿಗೆ ಪೆನಾಲ್ಟಿ ಆಗ್ತಕ್ಕಂಥದ್ದಿಲ್ಲ, CC camera ಮುಖಾಂತರ ಕವರ್ ಮಾಡ್ಕೊಳ್ಳಿ, ಹೆಲ್ಮೆಟ್ ಇಲ್ಲ, ಇನ್ನೊಂದಿಲ್ಲ ಇನ್ನೊಂದಿಲ್ಲ, ಅವ್ರಿಗೇನೈತೆ ಫೈನ್ನ ನೋಟಿಸ್ ಕಳಿಸಿ ಅಂತ ಹೇಳಿದ್ದಾನೆ. ಅದು ಹೈಕೋರ್ಟಲ್ಲೂ ಕೂಡ ಆದೇಶ ಇದೆ. ಮತ್ತು ಸಾಕಷ್ಟು ಜನ ವಕೀಲರುಗಳು ಸಾಮಾಜಿಕ ಜಾಲತಾಣದಲ್ಲಿ ಹೇಳಿದ್ದಾರೆ, ಪೊಲೀಸ್ನವರು ಮಧ್ಯ ರಸ್ತೆಯಲ್ಲಿ ಬಂದು ನಿಮ್ಗೆ ಅಡ್ಡ ಗಾಡಿ ನಿಲ್ಲಿಸತಕ್ಕಂಥದ್ದಕ್ಕಿಲ್ಲ, ವ್ಯವಸ್ಥೆ ಇಲ್ಲ, ಕಾನೂನು ವ್ಯವಸ್ಥೆನೇ ಇಲ್ಲ ಆ ರೀತಿ ಅಂತ ಹೇಳುತ್ತೆ.
ಈಗ ಹೈಕೋರ್ಟ್ ಅದನ್ನೇ ಹೇಳಿರೋದು ಸರ್, ಗಾಡಿ ಹಿಡಿಯಂಗಿಲ್ಲ ಅನ್ನೋಂಥದ್ದೇ ರೂಲ್ಸ್ ಆಗಿದೆ.
ಹೌದು, ಹೈಕೋರ್ಟಿಗೆ 3 ವರ್ಷ ಹಿಂದೆನೇ ಆ ವಿಚಾರ ಹೇಳಿದೆ ಅಂತ ಕೇಳಿದ್ದಾನೆ. ಯಾರೋ ಒಬ್ಬರು ವಕೀಲರು ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಸ್ಪಷ್ಟನೆಯನ್ನು ಪಡಿಸಿದ್ದಾರೆ. ಯಾಕೆ ಸಾರ್ವಜನಿಕರಿಗೆ ಗಮನಕ್ಕೆ ಬರಲಿ ಅಂತೇಳಿ. ಯಾರು ಈ ಮೂರ್ಖತನ ಇರ್ತಕ್ಕಂಥ ಈ ಪೊಲೀಸ್ನವ್ರಿಗೆ ಇದು ಅವ್ರಿಗೆ ಗೊತ್ತಾಗಲ್ವಾ? ಒಂದು ಕಾಮನ್ ಸೆನ್ಸ್ ಇಲ್ವಾ?
ಗಾಡಿನೇ ಸರ್ ಮರೆತ ಔನ್ಸ್ ಕಡಿತಾರೆ, ಗಾಡಿ ಮಧ್ಯೆ ಔನ್ಸ್ ಕಡಿತಾರೆ. ಏನ್ ನಮಗೆ ವ್ಯವಸ್ಥೆ ಎಲ್ಲಿದ್ದೀವಿ ಅಂತ ನಾವು.
ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಇದು ಕಾನೂನಿಗೆ ವಿರೋಧವಾದ ಮಾತಾಗಿರ್ಬೋದು. ಬಹುಶಃ ಪ್ರಾಣ ಕಳ್ಕೊಂಡ್ಮೇಲೆ ಪ್ರಾಣ ನಾವು ತರೋದಕ್ಕಾಗಲ್ಲ. ಯಾಕೆಂದರೆ ಅವಿಲಾ ಕಾನ್ವೆಂಟ್ ಹತ್ರ ಒಂದು ಹಂಪ್ಸ್ ಇತ್ತು. ಹಂಪ್ಸನ್ನ ಈಗ ಒಂದು 7 ವರ್ಷದಿಂದ ನಾನು ಕಮಿಷನರ್ ಟ್ರಾಫಿಕ್ ನಮ್ಮ ಯಾರೋ ಕಾರ್ಪೊರೇಷನ್ ಕಮಿಷನರ್ಗೆ ಹೇಳಿದೆ, ಸಂಬಂಧಪಟ್ಟ ಇಂಜಿನಿಯರ್ ಸರ್ ಅದಕ್ಕೆ ವೈಟ್ ಇದನ್ನು ಏನು ಬರುತ್ತೆ ಪೇಂಟ್ ಬರುತ್ತಲ್ಲ, ಅದು ವೈಟ್ ಪೇಂಟ್ ಮಾಡಿ ಮತ್ತು ರೆಡ್ ಅದೇನು ಬರುತ್ತೆ ಅದು ಹಾಕಲಿಲ್ಲ ಅಂದರೆ, ಯಾಕಂದರೆ ಆ ಜಾಗದಲ್ಲಿ ಒಂದು 3-4 ಜನ ಬಿದ್ದಿದ್ರು ಅಂತ ಹೇಳಿದ್ದಾನೆ. ಆ ವಿಚಾರ ನಾನು ಪ್ರಸ್ತಾಪ ಮಾಡಿ ಸಂಬಂಧಪಟ್ಟಂಥ ನಗರ ಪಾಲಿಕೆ ಅಧಿಕಾರಿಗಳು ಕೇಳಿದೆ, ನಮ್ಮ ಟ್ರಾಫಿಕ್ ಡಿಪಾರ್ಟ್ಮೆಂಟ್ವ್ರಿಗೆ ಹೇಳಿದೆ. ಟ್ರಾಫಿಕ್ ಅವ್ರು ಹೇಳ್ತಾರೆ ನೀವು ಕಾರ್ಪೊರೇಷನ್ ಅವ್ರು ಮಾಡಬೇಕು ಅಂತೇಳಿ. ಕೊನೆ ಕಾರ್ಪೊರೇಷನ್ ಅವ್ರು ಹೇಳಿದೆ. ಹಂಗೆ ಹೇಳಿ ಎರಡೇ ದಿನ SLC ಒಳ್ಳೆ ಪರ್ಸೆಂಟೇಜ್ ಬಂದಿರತಕ್ಕಂಥ ಮಗು, ತಂದೆ ಮಗು ಏನಿರ್ಬೋದು, ಸ್ಪೀಡಾಗಿ ಬಂದ ಸಂದರ್ಭದಲ್ಲಿ ಆ ಹಂಪ್ಸ್ ಮೇಲೆ ಹಾರಿದಾನೆ, ಮಗು ಬಿದ್ದು ತೀರೋಗ್ಬಿಟ್ಟ. ಇಲ್ಲ ನಮ್ಮ ಸಿಟಿ ಒಳಗಡೆನೆ, ನಾವು ಇಲ್ಲಿ ಸಿಟಿ ಆರ್ಟ್ ಆಫ್ ಸಿಟಿ ಒಳಗಡೆ ಇದ್ದೀವಿ. ತಿಂಗಳಿಗೆ ಒಂದು ಎರಡು ಈ ಥರ ದುರಂತಗಳಾಗ್ತಾ ಇರತ್ತೆ. ಏನಕ್ಕೆ ಅಂತಂದರೆ ಅವೈಜ್ಞಾನಿಕ ಟ್ರಾಫಿಕ್ಕಿನ ರಸ್ತೆಗಳಲ್ಲಿರ್ತಕ್ಕಂತಹ ಏನು ಅಂಶಗಳಿರ್ಬೋದು, ಮತ್ತು ಅದು ಏನು ನಿಯಮಗಳಿದೆ, ಆ ನಿಯಮಗಳ ಉಲ್ಲಂಘನೆಯನ್ನು ನಮ್ಮ ಟ್ರಾಫಿಕ್ ಡಿಪಾರ್ಟ್ಮೆಂಟವರೇ ಮಾಡ್ತಾರೆ. ಅದನ್ನು ಅವ್ರು ಮಾಡಿದ್ರೆ ನಾವು ಎಚ್ಚೆತ್ಕೋತೀವಿ ನಾವು. ಹಾಗಾಗಿ ಟ್ರಾಫಿಕ್ ಡಿಪಾರ್ಟ್ಮೆಂಟವರು ವಿಶೇಷವಾಗಿ ಭಾಳ ಎಚ್ಚೆತ್ಕೊಬೇಕು. ಈ ರೀತಿ ಆದರೆ ಸಾರ್ವಜನಿಕರು ನಿಮ್ಗೆ ತಿರುಗಿ ನಿಮಗೆ ಧರ್ಮದೇಟು ಕೊಡೋದ್ರಲ್ಲಿ ಭಾಳ ದೂರ ಇಲ್ಲ. ಏನು ಹೇಳಿ, ನೀವೇನೋ ಅನ್ಕೋಬೋದು, ಏನೋ ಏನಾಗುತ್ತೆ ಎಂತಾಗುತ್ತೆ ಅಂತಕ್ಕಂಥದ್ದನ್ನು. ಈಗ ಯಾಕಂದರೆ ಒಂದು ತಾಳ್ಮೆ ಇರುತ್ತೆ ಪ್ರತಿಯೊಬ್ಬರಿಗೂ. ಆ ತಾಳ್ಮೆ ಕಳ್ಕೊಂಡಾಗ ನೀವು ಹಾಕಿರ್ತಕ್ಕಂಥ ಬಟ್ಟೆಗೂ ಕೂಡ ಗೌರವ ಕೊಡಲ್ಲ, ಆ ಸ್ಥಾನಕ್ಕೂ ಕೂಡ ಗೌರವ ಕೊಡಲ್ಲ, ಬಟ್ಟೆ ಹರಿದೋಗೋ ರೀತಿ ಹೊಡಿತಕ್ಕಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ ಅಂತಕ್ಕಂಥ ನಾನು ನೇರವಾಗಿ ಇಡೀ ರಾಜ್ಯದಲ್ಲಿ ಇವತ್ತಲ್ಲ ನಾಳೆ ಈ ಪರಿಸ್ಥಿತಿನ ಟ್ರಾಫಿಕ್ ಡಿಪಾರ್ಟ್ಮೆಂಟ್ ನೀವೇ ಅದಕ್ಕೆ ದಾರಿ ಮಾಡ್ಕೊಂತೀರಿ. ಇದನ್ನ ಅದು ದಯವಿಟ್ಟು ಅದಕ್ಕೆ ಮಾಡ್ಕೊಂಬೇಡಿ. ಯಾಕಂದ್ರೆ ನೀವು ನಿಮ್ಮ ಮೇಲೆ ನಮ್ಗೆ ಕನಿಕರ ಇದೆ. ಹಗಲು ಇರುಳು ಮಳೆ ಬಂದರೂ ಕೂಡ, ಬಿಸಿಲು ಬಂದರೂ ಕೂಡ ಅಲ್ಲಿ ನಿಂತು ಒಣಗ್ತಾ ಇರ್ತೀರಿ, ಕೆಲಸ ಮಾಡ್ತಾ ಇರ್ತೀರಿ. ಅದು ನಮಗೂ ಎಲ್ಲೋ ಒಂದು ಕಡೆ ಬೇಸರ ಆಗುತ್ತೆ, ಪಾಪ ಎಷ್ಟು ಕಷ್ಟಪಡ್ತಾರೆ, ನಿಂತಲ್ಲೇ ನಿಲ್ತಾರೆ ಅಂತ ಹೇಳಿದಾನೆ. ಎಷ್ಟೋ ಜನ ಅಂತ ಕಷ್ಟದಲ್ಲಿ ಕೆಲಸ ಮಾಡ್ತೀರಾ. ಒಂದಷ್ಟು ಜನ ಈ ಮೂರ್ಖತನದಿಂದ ಎಲ್ಲರೂ ಕೆಟ್ಟ ಹೆಸರು ತರಬೇಡಿ ಟ್ರಾಫಿಕ್ನವರು. ದಯಮಾಡಿ ಒಂಚೂರು ಮಾನವೀಯತೆಯಿಂದ ನೀವು ಹೋಗಿ ಅಂತಕ್ಕಂಥ ಮನವಿ ಮಾಡ್ತಾಯಿದ್ದೀನಿ. ನಾನು ಇನ್ನು ಮಂಡ್ಯ ಪಾಪ ತಾಯಿನ ಗೋಳನ್ನ ನೋಡೋಕ್ಕಾಗ್ತಾಯಿಲ್ಲ. ಬಹುಶಃ ಇಂಥ ದುರ್ಘಟನೆಗಳು ಯಾರೂ ಕೂಡ ಬರಬಾರ್ದು ಅಂತ ನಾವು ಭಗವಂತನಲ್ಲಿ ಬೇಡ್ಕೊಬೋದು ಅಷ್ಟೇ. ಮತ್ತೆ ಆ ಮಗು ಅಂತೂ ತಂದು ಕೊಡೋಕ್ಕಾಗಲ್ಲ. ಇನ್ನು ಮುಂದೆ ಈ ರೀತಿ ಆಗದಿರ್ತಕ್ಕಂಥದ್ದು ನೋಡ್ಕೊಳ್ತಕ್ಕಂಥದ್ದು ಟ್ರಾಫಿಕ್ ಪೊಲೀಸ್ನವರು ಅಂತಕ್ಕಂಥ ಈ ವಿಚಾರಗಳನ್ನ ಭಾಳ ಬೇಸರದಿಂದ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.